ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇಂದು ನಿಮಗಾಗಿ ಒಂದು ಸ್ಪೆಷಲ್ ಸಾಂಗ್. ಮಳೆರಾಯ ಬಾರದೆ ಈ ಭೂಮಿ ಒಣಗಿದೆ, ಬಿರಿದಿದೆ, ವಿರಹದಿ ನೊಂದಿದೆ. ಬನ್ನಿ ಮಳೆರಾಯನನ್ನು ಕರೆದು ಭೂಮಿಯನ್ನು ತಣಿಸೋಣ, ತಂಪಾಗಿಸೋಣ. ಬಾರೋ ಮಳೆರಾಯ ಎಂದು ಕವನ ರಚಿಸಿದವರು ಸಾನಾ ಶ್ರೀಲಕ್ಷ್ಮಿ. ಇದಕ್ಕೆ ಚಂದದೊಂದು ಟ್ಯೂನ್ ಮಾಡಿ ಹಾಡಿದವರು ಶ್ರೀಮತಿ ಜಯಲಕ್ಷ್ಮಿ ಪಟವಾರಿ, ಹವ್ಯಾಸಿ ಗಾಯಕರು, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು.
ವಿರಹದಿ ನೊಂದಿಹಳು ಬೆಂದಿಹಳು ಭೂರಮೆ, ದೇಹವದು ಒಣಗುತ್ತ ತಾನಾಯ್ತು ಕುಲುಮೆ. ವಿರಹದಿ ನೊಂದಿಹಳು ಬೆಂದಿಹಳು ಭೂರಮೆ, ದೇಹವದು ಒಣಗುತ್ತ ತಾನಾಯ್ತು ಕುಲುಮೆ. ಹೋ ಬಾಯಾರಿ ಕಾಡಿದಳು ಬೇಡಿಹಳು ಬಾನೊಲುಮೆ, ಮಳೆಯಿಂದ ಪಡೆಯಲು ಚೈತನ್ಯದ ಚಿಲುಮೆ. ಬಾಯಾರಿ ಕಾಡಿದಳು ಬೇಡಿಹಳು ಬಾನೊಲುಮೆ, ಮಳೆಯಿಂದ ಪಡೆಯಲು ಚೈತನ್ಯದ ಚಿಲುಮೆ, ಚೈತನ್ಯದ ಚಿಲುಮೆ. ವಿರಹದಿ ನೊಂದಿಹಳು ಬೆಂದಿಹಳು ಭೂರಮೆ, ದೇಹವದು ಒಣಗುತ್ತ ತಾನಾಯ್ತು ಕುಲುಮೆ, ತಾನಾಯ್ತು ಕುಲುಮೆ. ಬೆಂಕಿಯಲ್ಲಿ ಕಾದಿಹಳು ಮೈಸುಟ್ಟ ಧಾರಿಣಿ, ಮುಗಿಲ ಕಡೆ ಮೊಗ ಮಾಡಿ ನಿಂತಳಾಧರಣಿ. ಬೆಂಕಿಯಲ್ಲಿ ಕಾದಿಹಳು ಮೈಸುಟ್ಟ ಧಾರಿಣಿ, ಮುಗಿಲ ಕಡೆ ಮೊಗ ಮಾಡಿ ನಿಂತಳಾಧರಣಿ. ಓ ಬೇಡಿಹಳು ಮುಗಿಲನ್ನು ಸುರಿಸಲು ವರ್ಷಿಣಿ, ಮೈಕಾವು ತಣಿಸುವ ಧಾರೆಯೀ ಕರುಣಿ. ಬೇಡಿಹಳು ಮುಗಿಲನ್ನು ಸುರಿಸಲು ವರ್ಷಿಣಿ, ಮೈಕಾವು ತಣಿಸುವ ಧಾರೆಯೀ ಕರುಣಿ, ಧಾರೆಯೀ ಕರುಣಿ. ವಿರಹದಿ ನೊಂದಿಹಳು ಬೆಂದಿಹಳು ಭೂರಮೆ, ದೇಹವದು ಒಣಗುತ್ತ ತಾನಾಯ್ತು ಕುಲುಮೆ.
ಹಸಿರಿನ ಬಸಿರಿಗೆ ಕಾದಿಹಳು ಭೂಮಾತೆ, ತನ್ನೊಡಲ ಕುಡಿಗಳ ಚಿಗುರಿಸೋ ಕಾತುರತೆ. ಹಸಿರಿನ ಬಸಿರಿಗೆ ಕಾದಿಹಳು ಭೂಮಾತೆ, ತನ್ನೊಡಲ ಕುಡಿಗಳ ಚಿಗುರಿಸೋ ಕಾತುರತೆ. ಹೋ ಅವನಿಯ ವಿರಹವನ್ನು ನೀಗಿಸಲು ಬಾರ, ಫಲಮಾಗಿ ತುಂಬಲಿ ಭೂರಮೆಯ ಉದರ. ಅವನಿಯ ವಿರಹವನ್ನು ನೀಗಿಸಲು ಬಾರ, ಫಲಮಾಗಿ ತುಂಬಲಿ ಭೂರಮೆಯ ಉದರ, ಭೂರಮೆಯ ಉದರ. ವಿರಹದಿ ನೊಂದಿಹಳು ಬೆಂದಿಹಳು ಭೂರಮೆ, ದೇಹವದು ಒಣಗುತ್ತ ತಾನಾಯ್ತು ಕುಲುಮೆ. ವಿರಹದಿ ನೊಂದಿಹಳು ಬೆಂದಿಹಳು ಭೂರಮೆ, ಬಾಯಾರಿದ ಭೂರಮೆಯ ತಣಿಸೋ ಮಳೆರಾಯನೇ, ಬಾರೋ ಮಳೆರಾಯನೇ, ತಣಿಸೋ ಮಳೆರಾಯನೇ, ಬಾರೋ ಮಳೆರಾಯನೇ, ಬಾರೋ ಮಳೆರಾಯನೇ, ಬಾರೋ ಮಳೆರಾಯನೇ.